ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮತ್ತು ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನೆಲ್ಲ ಗೆಳತಿಯರಿಗೂ. ಫ್ರೆಂಡ್ಸ್, ಫಸ್ಟಿಗೆ ನಾನು ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಬಿಡೋಣ. ನಾಗರ ಪಂಚಮಿ ಹಬ್ಬ ಮತ್ತು ಶುಕ್ರವಾರದ ಲಕ್ಷ್ಮೀ ಪೂಜೆ ಇದೆಲ್ಲವೂ ನಾನು ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿ ನೆಲ ಒರೆಸೋದೆಲ್ಲ ನಿನ್ನೆನೇ ಹೇಳಿಬಿಟ್ಟಿದ್ದೆ ಒರೆಸೋಕ್ಕೆ, ಒರೆಸಿದ್ರು. ಇವತ್ತು ನಾನು ಬೆಳಗ್ಗೆಲ್ಲ ಕಸನೆಲ್ಲ ಹುಡುಕ್ಬಿಟ್ಟು ಅದು ಹೊರಗಡೆ ಗೇಟ್ ಮುಂದೆ ರಂಗೋಲಿ ಇದನ್ನೆಲ್ಲ ಇವತ್ತು ಬೆಳಗ್ಗೆ ಎಲ್ಲ ಬೇಗನೆ ಎದ್ದು ಹಾಕಿರೋದು. ಇದು ರಂಗೋಲಿನ ಸಿಂಪಲಾಗಿ ಹಾಕಿರ್ತೀನಿ ರಂಗೋಲಿನ ನಾನು. ಭಾಳನೇ ದೊಡ್ಡದಾಗಿ ಅಂದರೆ ತುಂಬ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ನೋಡೋಕ್ಕೂ ಚೆನ್ನಾಗಿರಬೇಕು, ಸಿಂಪಲ್ಲಾಗಿರಬೇಕು, ಬೇಗ ಕೂಡ ಆಗಬೇಕು. ಈ ಥರ ನಾನು ಮಾಡೋ ಕೆಲಸ ಎಲ್ಲ ಜಾಸ್ತಿ ಇದೇ ಥರನೇ, ಯಾಕಂದರೆ ಸಮಯ ಜಾಸ್ತಿ ತೊಗೊಳ್ಬಾರ್ದು ಅಂತ ಆ ಥರ ಮಾಡ್ತೀನಿ. ತುಳಸಿ ಆದರೆ ಒಂದು ಸಣ್ಣ ಪದ್ಮ ಹಾಕಿಬಿಡ್ತೀನಿ, ನಾನೇನು ದೊಡ್ಡದಾಗಿ ಹಾಕೊಳ್ತಾ ಕೂಡಲ್ಲ, ಯಾಕಂದರೆ ಟೈಮ್ ತಗೊಳುತ್ತೆ. ಇದು ನೋಡಿ, ನಾನು ನಾರಾಯಣನ ಪೂಜೆ ಮಾಡಿದ್ದೆ. ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಮಾಡಿದಾಗ ಇದು ಗಿಡ ಆಗಿತ್ತು. ಇವಾಗ ಜಗಲಿ ಮೇಲೆ ಇನ್ನೊಂದು ಆಗಿದೆ, ಅದಕ್ಕೋಸ್ಕರ ಹೊರಗಡೆ ಇಟ್ಟಿದ್ದೀನಿ. ಇದನ್ನು ನಾನು ಹೊಸ್ತಲು ಪೂಜೆ ಎಲ್ಲ ಮಾಡಿದ್ವಿ. ಆ್ಯಕ್ಚುಲಿ ಇವತ್ತು ನನ್ನ ಮಗಳು ಮಾಡಿದಳು ಪೂಜೆ ಎಲ್ಲ, ಮಗಳಿಗೆ ಹೇಳಿದ್ದೆ. ಇದು ಹೊಸ್ತಲು ಪೂಜೆ, ತುಳಸಿ ಪೂಜೆ ಮಾಡಿದಳು. ಇದೆಲ್ಲ ಚಿಕ್ಕ ಮಗಳು ನೋಡಿ, ಅವಳೇ ಮಾಡ್ತಿದ್ದಾಳೆ ಪೂಜಾನ. ಇವತ್ತು ಶುಕ್ರವಾರ ಪೂಜೆ ಕೂಡ ಅವಳಿಗೆ ಹೇಳಿರೋದು, ಯಾಕಂದರೆ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಮಗಳು ಮಾಡ್ತಿದ್ದಾಳೆ ಅಂತ ಹೇಳಿದಾಗೆ ನಿಮ್ಗೆ ಗೊತ್ತಾಗಿ ಆಗುತ್ತೆ ಅಂತ ನಾನು ಅಂದ್ಕೊಂಡು ಹೇಳ್ತಾ ಇಲ್ಲ. ಸೊ ಇವತ್ತು ಪೂಜೆ ಎಲ್ಲ ನನ್ನ ಮಗಳು ಮಾಡಿದಳು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅವಳು. ನನ್ನ 22 ಇಯರ್ಸಲ್ಲಿ ಫಸ್ಟ್ ಟೈಮ್ ಈ ಥರ ಆಗಿರೋದು. ಮಗಳು ಮಾಡ್ತಿದ್ದಾಳೆ ಫಸ್ಟ್ ಟೈಮ್ ಅವಳು ಶುಕ್ರವಾರ ಹಬ್ಬದ ಪೂಜೆ ಎಲ್ಲ ಮಾಡ್ತಾ ಇರೋದು. ಅವಳಿಗೂ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ, ಆದರೂ ಎಲ್ಲ ನೋಟ್ ಮಾಡ್ಕೊಂಡು ಇಟ್ಕೊಂಡಳು ಅವಳು. ನನ್ನ ಕೇಳಿ ನಿನ್ನೆ ದಿವಸ ಎಲ್ಲ ಕೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆನ ಮಾಡಿದ್ದಾಳೆ. ಬಟ್ ಸೂಪರಾಗಿ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಅವಳು ದೇವರನ್ನು ತುಂಬ ನಂಬ್ತಾಳೆ. ಆಮೇಲೆ ಭಗವದ್ಗೀತೆ ಎಲ್ಲ ಓದ್ತಾಳೆ ಅವಳು, ಭಾಳನೇ ಇಷ್ಟ ಅವಳಿಗೆ ಕೃಷ್ಣ ಮತ್ತು ಈ ಥರ ಎಲ್ಲ ದೇವ್ರದ್ದು ತುಂಬ ನಂಬ್ತಾಳೆ ಅವಳು. ಸರಸ್ವತಿ ಪೂಜೆ ಎಲ್ಲ ಅವಳೇ ಮಾಡಿರೋದು. ಆಮೇಲೆ ಲಕ್ಷ್ಮೀ ಪೂಜೆ, ಆಮೇಲೆ ನಾಗಪ್ಪನ ಪೂಜೆ ಇದೆಲ್ಲ, ಆಮೇಲೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ನಿನ್ನೆ ರಾತ್ರಿ ಕೂಡ ನಾಗಪ್ಪನ ಪೂಜೆ ನನ್ನ ಇಬ್ಬರು ಹೆಣ್ಮಕ್ಳು ಸೇರಿಕೊಂಡು ಮಾಡಿದರು. ಇದಿಷ್ಟು ಅವಳು ಮಾಡಿರೋದು ಪೂಜೆನ. ಲಕ್ಷ್ಮೀ ಕುಬೇರನ ಪೂಜೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅವಳು. ಇಷ್ಟೇ ಸಿಂಪಲಾಗಿ ಮಾಡಿದ್ದಾಳೆ, ಅವಳಿಗೆ ಎಷ್ಟು ಬರುತ್ತೋ ಅಷ್ಟು ಮಾಡಿದ್ದಾಳೆ. ನನಗೂ ಭಾಳನೇ ಖುಷಿ ಆಗಿಬಿಡ್ತು, ಯಾಕಂದರೆ ಇಷ್ಟು ಚಿಕ್ಕವಳು ನನ್ನ ಮಗಳು, ಇಷ್ಟೆಲ್ಲ ಚೆನ್ನಾಗಿ ಮಾಡಿದಾಳೆ. ಅದಲ್ಲದೆ ಫಸ್ಟ್ ಟೈಮ್ ಮಾಡಿರೋದು, ಭಾಳ ಖುಷಿ ಅನ್ನಿಸ್ತು ಈ ಸಲ ನನಗೂ.
ಬಟ್ ಏನು ಮಾಡೋಕ್ಕಾಗಲ್ಲ, ಇದು ಹೆಣ್ಮಕ್ಳಿಗೆಲ್ಲ ಕೆಲವೊಂದು ಸಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಹೇಗೆ ಬರುತ್ತೆ ಹಾಗೆ ಹೋಗಬೇಕಾಗುತ್ತೆ. ಹಾಗಾಗಿ ಇದು ಸರಸ್ವತಿ ಪೂಜೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅವಳು. ರಂಗೋಲಿನೂ ಅಷ್ಟು ಅವಳಿಗೆ ಎಷ್ಟು ಬರುತ್ತೋ ಅಷ್ಟು ಹಾಕಿದ್ದಾಳೆ. ಪದ್ಮ ಹಾಕಿದ್ದಾಳೆ, ಚಕ್ರ ಇವೆಲ್ಲ ಹಾಕಿದ್ದಾಳೆ ನೋಡಿ. ಇವಾಗ ಇಬ್ಬರು ಹೆಣ್ಮಕ್ಳು ನಾಗಪ್ಪನಿಗೆ ಹಾಲೆರಿತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಸಪ್ರೇಟಾಗಿ ನಾಗಪ್ಪ ಅಂತ ಇಲ್ಲ, ಈಶ್ವರನ ಜೊತೆಗೆ ನಾಗಪ್ಪ ಇದ್ದಾನೆ. ಇವತ್ತು ಈಶ್ವರನ ಪೂಜೆ ಕೂಡ ಮಾಡ್ತಾರೆ, ಅದಕ್ಕೋಸ್ಕರ ಈಶ್ವರನ ಸಮೇತ ನಾಗಪ್ಪನ ಪೂಜೆನ ಹಾಲು ಎರೆದ್ರು ಅವರು.
ಹೆಜ್ಜೆ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕದೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅತ್ತಿತ್ತ ಬೆಳೆದ ಭಕ್ತರ ಮನೆಯಲ್ಲಿ ನಿತ್ಯ ವಾಸ ನಿತ್ಯ ಸುಮಂಗಲ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿ ಗೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸ್ನೇಹಿತರೆ, ಕೇಳಿದ್ರಲ್ಲ, ಶುಕ್ರವಾರ ಲಕ್ಷ್ಮೀ ಪೂಜೆ ಹಾಡನ್ನು ನಾನು ಮತ್ತು ನನ್ನ ಮಗಳು ಸೇರಿಕೊಂಡು ಹಾಡಿದ್ವಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ. ಅದರ ಮಧ್ಯೆ ನಾವು ಭಜನೆ ಮಾಡಬೇಕಾದಾಗೆಲ್ಲ ಏನೇನು ಯೂಸ್ ಮಾಡ್ತಿದ್ವಿ ಅದನ್ನು ಮಾಡಬೇಕಾಗಿತ್ತು. ಅದರ ಬದಲಿಗೆ ನನ್ನ ಮಗಳು ನೈವೇದ್ಯಕ್ಕೆ ಅಂತ ಕುಕ್ಕರ್ ಇಟ್ಟಿದ್ರು, ಅದೇ ವಿಸಲ್ನ ಸೌಂಡ್ ಮಾಡ್ತಾಯಿತ್ತು. ಕೇಳಿಸ್ಕೊಂಡ್ರಿ ನೀವು ಕೂಡ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಇದೆಲ್ಲ ಏನೇನು ಅಡುಗೆ ಮಾಡಿದ್ವಿ ಅಂದರೆ ಹೋಳಿಗೆ ಅದೆಲ್ಲ ಮಾಡಿದ್ವಿ. ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಕ್ಯಾಪ್ ನೋಡಿ, ಹೂರಣ ಎಲ್ಲ ನಾವು ಬ್ಯಾಳಿ ಕುದಿಸ್ಕೊತೀವಿ. ಕುದಿಸ್ಕೊಂಡಾಗ ಅದು ನೀರು ಬಸಿ ತೆಗಿಬೇಕು. ಅದು ಸುಡೋದು ಬೇರೆ, ಬಸಿಯೋಕ್ಕೂ ಕಷ್ಟ ಆಗುತ್ತೆ. ಈ ಥರ ನೀರು ಬಸಿಯೋದೆ ಅಂತ ಕುಕ್ಕರ್ ಬಂದಿದೆ.
ಸೈಜಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡ ಸೈಜಲ್ಲಿ ಸಿಗುತ್ತೆ. ಇದು 5 ಲೀಟ್ರದ್ದಿದೆ. ನೀವು ಕೂಡ ಇಂಥದನ್ನು ತಗೊಳ್ಳಿ. ಮತ್ತು ಫ್ರೆಂಡ್ಸ್ ನೋಡಿ, ನಾನು ಇದು ಕೊತ್ತಂಬರಿ ಎಲ್ಲ ರಾತ್ರಿ ತೊಳೆದಿಟ್ಟಿದ್ದೆ. ಆಮೇಲೆ ನೀರು ಇಳಿದ್ಬಿಟ್ಟು ಫ್ರೆಶ್ ಆಗಿರುತ್ತೆ, ಇದು ಚೆನ್ನಾಗಿರುತ್ತೆ ಅಂತ ನಾನು ಇದೇ ಥರ ಮಾಡ್ಕೊಳ್ಳೋದು. ಮತ್ತು ನೋಡಿ, ಇವಾಗ ನೀರು ಬಸಿಯೋದು ಎಷ್ಟೊಂದು ಸುಲಭ ಇದೆ ಅಂತ ನೀವೇ ನೋಡಿ. ಕೈ ಸುಡೋದಿಲ್ಲ. ನಾನು ಯಾವುದೇ ಥರ ಬಟ್ಟೆ ಕೂಡ ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂತಲೇ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ಥರ ತಗೊಳ್ಳಿ. ಯಾಕಂದರೆ ಹೆಣ್ಮಕ್ಳಿಗೆ ಭಾಳನೇ ಇವಾಗ ಅನುಕೂಲ ಇದೆ, ಎಲ್ಲವೂ ಬಂದಿದೆ ಮಾರ್ಕೆಟ್ನಲ್ಲಿ. ನಾವು ಅನುಕೂಲ ಮಾಡ್ಕೋಬೇಕು ಅಷ್ಟೇ, ಎಲ್ಲ ಇರೋದನ್ನು ಯೂಸ್ ಮಾಡ್ಕೋಬೇಕು. ಆವಾಗಲೇ ನಮಗೂ ಕೆಲವೊಂದೆಲ್ಲ ಅನುಕೂಲ ಆಗುತ್ತೆ. ಇದು ನೋಡಿ, ಇವಾಗ ಒಂದಿಷ್ಟು ನೀರು ಉಳಿಯೋದಿಲ್ಲ, ಈ ಥರ ಇದೆ. ಇದು ಲಾಕ್ ಆಗಿಬಿಡುತ್ತೆ, ಇದು ನೀರು ಬಸಿಯೋದು. ಈ ಥರ ಮಾಡಿದೆ. ಸಿಂಪಲ್ಲಾಗಿ ನಾನು ಹೋಳ್ಗೆನ ಮಾಡ್ತಾಯಿದ್ದೀನಿ. ಇದು ಊಟಕ್ಕೆ ಅಂತ ನಾನು ಮಾಡ್ತಾ ಇರೋದು. ನನ್ನ ಮಗಳು ನೈವೇದ್ಯಕ್ಕೆ ಅಂತ ಹೂರಣ ಮತ್ತು ಬ್ಯಾಳಿ ಮತ್ತು ಬೆಲ್ಲ ಎರಡು ಕುದಿಸಿ ಒಂದು ಸ್ವಲ್ಪ ಹೂರ್ಣದ ಪಾಯಸ ಥರ ಅಂತ ಮಾಡ್ತಿದ್ದಾಳೆ ಅವಳದು. ಇದಿಷ್ಟು ನಾನು ನಮ್ಮ ಮನೇಲಿ ಎಲ್ಲರಿಗೂ ಹಬ್ಬ ಇರೋದ್ರಿಂದ ಊಟಕ್ಕೆ ಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ಯಾಕೆ ಪ್ರತಿ ವರ್ಷವೂ ನಾವು ಮಾಡ್ತೀವಿ, ಬಿಡೋದು ಚೆನ್ನಾಗಿರಲ್ಲ ಅಂತ ನಾನು ಮಾಡ್ತಾಯಿದ್ದೀನಿ ಊಟಕ್ಕೆ. ಇದು ನನ್ನ ಮಗಳು ಪ್ರಸಾದ ರೆಡಿ ಮಾಡ್ತಿದ್ದಾಳೆ ದೇವ್ರ ನೈವೇದ್ಯಕ್ಕೆ ಅಂತ. ಇವಾಗ ನೋಡಿ ಫ್ರೆಂಡ್ಸ್, ನಾನೆಲ್ಲ ಹೋಳಿಗೆನೆಲ್ಲ ಬೇಗ ಬೇಗ ಮಾಡಿಬಿಡಬೇಕು ಅಂತ ಮಗಳಂತೂ ಪೂಜೆ ಮಾಡಿಬಿಟ್ರು. ಇವಾಗ ನಾನು ಹೋಳಿಗೆ ಮಾಡ್ಕೊಳ್ತಾ ಇದ್ದೀನಿ. ಹೋಳಿಗೆ ಅಂತೂ ಇಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇವತ್ತು, ಒಂದಿಷ್ಟು ಏನೂ ಕೆಡೋದೇ ಬೇಡ, ಆ ಥರ ಚೆನ್ನಾಗಿ ಬಂದಿದೆ. ನಾನು ದೊಡ್ಡ ದೊಡ್ಡದಾಗಿ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಈ ಚಪಾತಿ ನಾನು ಹಿಂಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಪದುರ್ ಚಪಾತಿ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹಾಕ್ತಾನೆ ಹೋಗ್ತಾರೆ. ಇದೆಲ್ಲ ನಮ್ಮ ಅಜ್ಜಿ ಅಮ್ಮ ಎಲ್ಲ ಮಾಡ್ತಿದ್ರು ನಾವು ಚಿಕ್ಕವರಿದ್ದಾಗ. ನನಗೆ ಇನ್ನೊಂದು ಬೇರೆಯವ್ರ ಮನೇಲಿ ನಾನು ನೋಡಿಲ್ಲ ಈ ಥರ ಮಾಡೋದು. ಮಾಡ್ತಾರೋ ಇಲ್ಲೋ ನನಗೂ ಗೊತ್ತಿಲ್ಲ. ನಾವೆಲ್ಲ ತಗಡು ಹೋಳ್ಗೆ ತಗಡು ಅಂತಿರುತ್ತೆ, ಇಲ್ಲ ಹೋಳ್ಗೆ ಸೀಟ್ ಅಂತೂ ಬಂದಿದೆ ಅದರಲ್ಲಿ. ಇವಾಗ ಹೋಳ್ಗೆ ಸೀಟ್ ಇದೆ, ಮುಂಚೆ ಎಲ್ಲ ಹೋಳ್ಗೆ ತಗಡು ಅಂತಿರ್ತಿತ್ತು. ಇವಾಗೂ ಇದೆ ಅದು ತಗಡು. ಅಮ್ಮ ಅದೆಲ್ಲ ಮಾಡ್ತಾರೆ, ಇವಾಗೂ ಅದ್ರ ಮೇಲೆ ಮಾಡ್ತಾರೆ. ನಾನು ಅದ್ರ ಮೇಲೆ ಒಂದ್ರ ಮೇಲೆ ಒಂದು ಹಾಕಿಬಿಟ್ಟು ಈ ಥರ ಮಾಡ್ಕೊಂಡ್ವಿ. ತುಂಬ ಮೆತ್ತಗಾಗಿರುತ್ತೆ ಚಪಾತಿ, ಏನೂ ಆಗೋದಿಲ್ಲ, ಉಣ್ಣೋದಕ್ಕೂ ಚಲೋ ಅನ್ನಿಸ್ತವದು. ಅದಕ್ಕೆ ಆ ಥರನೇ ನಾವು ಮಾಡ್ಕೊಳ್ಳೋದು. ಇದು ಸಾಂಬಾರು ಮಾಡ್ಕೊಂಡು ಬಿಟ್ಟಿವಿ, ಕಟ್ಟಿನ ಸಾರಿದು. ಅಂದರೆ ಹೋಳ್ಗೆದೆಲ್ಲ ಹೂರನ್ನೆಲ್ಲ ಬಸ್ದಾಗ ತೆಗೆದಿದ್ದು. ಇದು ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊಂಡ್ವಿ. ನಮ್ಮ ಮನೆಯಲ್ಲಿ ಮೆಣಸಿನ್ಕಾಯಿ ಕಂಪಲ್ಸರಿ ಇರುತ್ತೆ ನಾವು ಹೋಳಿಗೆ ಮಾಡಿದಾಗೆಲ್ಲ. ಇದು ಸಪ್ಪನ ಬ್ಯಾಳಿ ಮಾಡೀನಿ, ಅಂದರೆ ನನ್ನ ಮಕ್ಳಿಗೆ ಯಾರಿಗಾದ್ರೂ ಖಾರ ಹತ್ತಿದ್ರೆ ಅಂತ. ಇದು ನನ್ನ ಮಗಳು ನೈವೇದ್ಯಕ್ಕೆ ಅಂತ ಮಾಡ್ಕೊಂಡಿರೋದು, ಪಾಯಸ ಥರ ಮಾಡಿದ್ದಾಳೆ. ಯಾಕಂದರೆ ಅವಳಿಗೆ ಹೋಳಿಗೆ ಮಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ. ಇದನ್ನು ಅನ್ನ, ಇದಿಷ್ಟು ಹಾಲು, ಇದೆಲ್ಲ ಇದಿಷ್ಟು ನಾವು ಊಟಕ್ಕೆ ಅಂತ ಮಾಡಿರೋದಿದು.
ಫ್ರೆಂಡ್ಸ್, ಹಬ್ಬ ಬಂದಾಗೆಲ್ಲ ಆದಷ್ಟು ನಾವು ಖುಷಿಯಾಗಿರಬೇಕು. ನಾನಂತೂ ಹಾಗೆ ನಮ್ಮ ಮನೆಯಲ್ಲಿ ತುಂಬ ಖುಷಿಯಾಗಿರ್ತೀವಿ ಯಾವಾಗಲೂ. ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಖುಷಿ ಖುಷಿಲಿಂದ ಇರ್ತೀವಿ. ದಿನಾ ಕೂಡ ನಮಗೆ ಹಬ್ಬ ಥರನೇ ನಾವು ಇರ್ತೀವಿ. ಯಾಕಂದರೆ ಮನುಷ್ಯ ಜನ್ಮ ಅನ್ನೋದು ಭಾಳನೇ ದೊಡ್ಡದು, ಅಪರೂಪದ ಜೀವನ ಇದು. ಪುಣ್ಯವಂತರಿಗೆ ಮಾತ್ರ ಈ ಜನ್ಮ ಸಿಕ್ಕಿರುತ್ತೆ, ಇದು ಮತ್ತೆ ಮತ್ತೆ ಬರೋದಿಲ್ಲ. ಅದಕ್ಕೋಸ್ಕರ ಇರೋವರೆಗೂ ಒಳ್ಳೆಯವರಾಗಿ ಬದುಕಬೇಕು ಅಂತ ನನ್ನ ಇಚ್ಛೆ. ಯಾವಾಗ ನಾವು ಖುಷಿ ಅನ್ನೋದು ನಮ್ಮ ಹತ್ರ ಹುಡುಕೊಂಡು ಬರೋದಿಲ್ಲ, ನಾವು ಪ್ರತಿ ಕ್ಷಣದಲ್ಲೂ ಖುಷಿಯನ್ನು ಹುಡುಕಿ ತೆಗಿಬೇಕು, ಖುಷಿಲಿಂದ ಇರೋದಕ್ಕೆ ಪ್ರಯತ್ನ ಮಾಡಬೇಕು. ಇದು ನಾವು ಯಾವಾಗಲೂ ನಮ್ಮ ಮನೇಲಿ ಎಲ್ಲರೂ ಹಾಗೇನೆ ಖುಷಿಲಿಂತಾನೇ ಇರ್ತೀವಿ. ನಾಳೆ ಬಗ್ಗೆ ನಾಡಿದ್ದು ಬಗ್ಗೆ ಯೋಚನೆ ಚಿಂತೆಯಲ್ಲಿ ಇರೋದಿಲ್ಲ. ಯಾಕಂದರೆ ಜೀವನ ಅನ್ನೋದು ಭಾಳ ಅಪರೂಪದ ಜೀವನ ಆಗಿರುತ್ತೆ. ಅದಕ್ಕೋಸ್ಕರ ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ. ನಮಸ್ಕಾರ.